ಹಲೋ ಸ್ನೇಹಿತರೆ, welcome to job notification. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ITI limited ಕಂಪನಿಯಲ್ಲಿ ಕೆಲವೊಂದು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಈ ಒಂದು ಹುದ್ದೆಗಳಿದ್ದಾವೆ. ಯಾರೆಲ್ಲ ಹೊಸ ನಮ್ಮ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ಈ ಒಂದು ಕಂಪ್ನಿಲಿ, ITI limited ಕಂಪ್ನಿಯಲ್ಲಿ ಯಾವ ಒಂದು ಲೊಕೇಶನಲ್ಲಿ ಎಲ್ಲ ವೇಕೆನ್ಸಿ ಇದ್ದಾವೆ ಅಂದರೆ ನಮ್ಮ ಬೆಂಗಳೂರಲ್ಲಿ. ಈಗ ಅಲ್ಲೇ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸೆಂಟರ್ ಆಗಿರೋದು ಬೆಂಗಳೂರಲ್ಲಿ. ಸೊ ಹಾಗಾಗಿ ವೇಕೆನ್ಸೀಸ್ ಅಲ್ಲಿದ್ದಾವೆ. ನೋಡಿ, ಇಲ್ಲಿ ಯಂಗ್ ಪ್ರೊಫೆಷ್ನಲ್ಸ್ನ ಕಂಪ್ನಿ ನೋಡ್ತಾ ಇರೋದು. ಓಕೆ, ನೋಡಿ ಇಲ್ಲಿ R&D, research and ಡೆವಲಪ್ಮೆಂಟಲ್ಲಿ BE B.Tech in ICE, BE B.Tech ಮಾಡಿರ್ತಕ್ಕಂಥವ್ರು apply ಮಾಡ್ಬೋದು. ಕಂಪ್ಯೂಟರ್ ಸೈನ್ಸ್ ಟೋಟಲ್ಲು ಫೋರ್, ನಾಲ್ಕು ಹುದ್ದೆಗಳಿದ್ದಾವೆ. ಲೊಕೇಶನ್ ಬಂದು ಬೆಂಗಳೂರಲ್ಲೇ. Okay, full stack web developer and information system technology and ನೋಡಿ, ಇದು ಕೂಡ BE B.Tech ಮಾಡ್ಕೊಂಡಿರೋರು ಮತ್ತು MA MCA ಮಾಡ್ಕೊಂಡಿರ್ತಕ್ಕಂಥವ್ರು. Okay, information technology, information science ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳ ಅರ್ಜಿ ಸಲ್ಲಿಸ್ಬೋದು. ಒಟ್ಟು ಎರಡು ಹುದ್ದೆ ಇದೆ. ಇದು ಕೂಡ ಬೆಂಗಳೂರಲ್ಲೇ. Data center. So education qualification ಏನಾಗಿರಬೇಕು ನೋಡಿ, IT related, information technology related ಇರುತ್ತೆ. ಇದು BE B.Tech IT, computer science ಆಗಿರ್ತಕ್ಕಂಥವ್ರು apply ಮಾಡ್ಬೋದು. ಓಕೆ, ನೋಡಿ, ಇದು ಎರಡು ಹುದ್ದೆಗಳಿದೆ. ಇದು BE B.Tech in EEE. Okay, ಇದು ಕೂಡ ಎರಡು ಹುದ್ದೆಗಳಿದೆ. ಸೊ ಟೋಟಲ್ ನಾಲ್ಕು ಹುದ್ದೆ. ಎಲ್ಲಿ ಅಂದರೆ ಬೆಂಗಳೂರಲ್ಲೇ. Okay, legal cell LLB ಆಗಿರ್ತಕ್ಕಂಥವ್ರು, BL ಮಾಡಿರ್ತಕ್ಕಂಥವ್ರು apply ಮಾಡ್ಬೋದು. ಒಟ್ಟು ನಾಲ್ಕು ಹುದ್ದೆಗಳಿದ್ದಾವೆ. ಬೆಂಗಳೂರಲ್ಲಿ ಎರಡು, ಪಲಕ್ಕಾಡ್ ಒಂದು, ನೈನಿ ಒಂದು. Okay, civil BE B.Tech ಆಗಿರ್ತಕ್ಕಂಥವ್ರಿಗೆ ಈ ಹುದ್ದೆ ಇದೆ. ಕ್ವಾಲಿಫಿಕೇಷನ್ BE B.Tech ಆಗಿರಬೇಕು. ಸೊ ಟೋಟಲ್ ಮೂರು ಹುದ್ದೆಗಳಿದ್ದಾವೆ. ಇದು ಬೆಂಗಳೂರಲ್ಲೇ. ನೋಡಿ, HR, any degree with MSW, MBA ಆಗಿರ್ತಕ್ಕಂಥವ್ರು apply ಮಾಡ್ಬೋದು. HRಗೆ ಎರಡು ಹುದ್ದೆಗಳಿದೆ. ಇದು ಕೂಡ ಬೆಂಗಳೂರಲ್ಲೇ. Finance, so final pass in CA, CMA ಮಾಡ್ಕೊಂಡಿರ್ತಕ್ಕಂಥವ್ರು ಅಥವಾ any degree plus MBA ಮಾಡ್ಕೊಂಡಿರ್ತಕ್ಕಂಥವ್ರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಎಂಟು ಹುದ್ದೆಗಳಿದ್ದಾವೆ. ಬೆಂಗಳೂರಲ್ಲಿ ಎರಡು, ರಾಯಬರೇಲಿ, ನೈನಿ, ಮಂಕಾಪುರ್, ಪಲಕ್ಕಾಡ್, ಲಕ್ನೋ, ಕೋಲ್ಕತ್ತಾ. ಸೊ ಬೆಂಗಳೂರಲ್ಲಿ ಎರಡು ಹುದ್ದೆ. ನಮ್ಮ ಬೆಂಗಳೂರಲ್ಲೇ ಜಾಸ್ತಿ ಹುದ್ದೆಗಳಿರೋದು. ಓಕೆ, ಮಾರ್ಕೆಟಿಂಗ್, ಇದರಲ್ಲಿ any degree with MBA or equivalent PGDM ಮಾಡಿರ್ತಕ್ಕಂಥವ್ರು apply ಮಾಡ್ಬೋದು. ಒಟ್ಟು ಏಳು ಹುದ್ದೆಗಳಿದ್ದಾವೆ. ಬೆಂಗಳೂರಲ್ಲಿ ಮೂರು, ಡೆಲ್ಲಿ ಎರಡು, ಹೈದರಾಬಾದ್ ಒಂದು, ಗುವಾಹಟಿ ಒಂದಿದೆ. ಪ್ರಾಜೆಕ್ಟ್ಸ್ NSUನಲ್ಲಿ BE B.Tech ಮಾಡಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಅದು ಒಟ್ಟು 10 ಹುದ್ದೆಗಳಿದೆ. ಇದರಲ್ಲಿ ಬಿಕನೇರ್, ಜೋಧ್ಪುರ್. ಓಕೆ, ಇದು ಕೋಲ್ಕತ್ತಾ, ಮುಂಬೈ, ಅಹಮದಾಬಾದ್, ಬರೇಲಿ. ನಮ್ಮ ಒಂದು ಕರ್ನಾಟಕದಲ್ಲಿ ಈ ಒಂದು ಹುದ್ದೆ ಪ್ರಾಜೆಕ್ಟ್ಸ್ NSUದಿಲ್ಲ, ಬೇರೆ ಬೇರೆ ಸ್ಟೇಟ್ಗಳಲ್ಲಿದ್ದಾವೆ. ಓಕೆ, ಪ್ರೊಡಕ್ಷನ್ ಮ್ಯಾನುಫ್ಯಾಕ್ಚರಿಂಗ್, ಇದು BE B.Tech ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ನೋಡಿ, BE B.Tech in mechanical, in ECE, BE B.Tech in computer science. So total ಇದರಲ್ಲಿ ಎರಡು, ನಾಲ್ಕು, ಆರು.
ಪ್ರೊಡಕ್ಷನ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಒಟ್ಟು ಆರು ಹುದ್ದೆಗಳಿಗೆ. ಇದು ಪೋಸ್ಟಿಂಗ್ ಮತ್ತು ಪಾಲಕ್ಕಾಡ್ ಆ್ಯಂಡ್ ಮಂಕಾಪುರ್. ಓಕೆ, ಸೊ ಟೋಟಲ್ 50 ಹುದ್ದೆಗಳಿದ್ದಾವೆ. ನೋಡಿ, ಟೆಕ್ನಿಕಲ್ ಜಾಬ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ R&D, research and ಡೆವಲಪ್ಮೆಂಟಲ್ಲಿ. Mic ನೋಡಿ ಇಲ್ಲಿ C language, C, C++, web programming, MySQL. Okay, IS and ITನಲ್ಲಿ HTML, ಇವೆಲ್ಲ languages, coding language, database back ಎಂಡಲ್ಲಿ ಬರುತ್ತೆ. ಓಕೆ, ಸಿವಿಲ್ ಕನ್ಸ್ಟ್ರಕ್ಷನ್ಸ್ ವರ್ಕ್ ಇರುತ್ತೆ, ಪ್ರಾಜೆಕ್ಟ್ಸ್, ಇದು ಎಕ್ವಿಪ್ಮೆಂಟ್ಸ್, ಎಲೆಕ್ಟ್ರಾನಿಕ್ಸ್ ಎಕ್ವಿಪ್ಮೆಂಟ್, ನೆಟ್ವರ್ಕಿಂಗಲ್ಲೇ ಬರುತ್ತೆ. Production and manufacturing, industrial product working area ಬರುತ್ತೆ, industrial working area product. Okay, HR ಬಂದು IRA, staffing, establishment. Okay, labour laws, land law, ಆ ಥರ ವರ್ಕ್ ಇನ್ ಡೆಪ್ತಾಗಿ ಕೊಟ್ಟಿದ್ದಾರೆ, ಏನೇನೆಲ್ಲ ವರ್ಕ್ ಇರುತ್ತೆ ಅಂತ. ಓಕೆ, ಇದರಲ್ಲಿ ನೋಡಿ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇನಿಷಿಯಲಿ ಒನ್ ಇಯರ್ವರೆಗೂ ಅವರು ತೊಗೊಂಡಿರ್ತಾರೆ. ಅದಾದ ನಂತರ ಅವರು ಎಕ್ಸ್ಟೆಂಡ್ ಮಾಡ್ಬೋದು another year. Okay, place of posting ಏನೇ ಈಗ ಕೊಟ್ಟಿರ್ತಕ್ಕಂಥ ಪ್ಲೇಸ್ ಕೊಟ್ಟಿದ್ದಾರೆ. ಈಗ ಅದು ಮತ್ತೆ ಏನಾದರೂ ಬೇರೆ ಕಡೆ ಎಲ್ಲಾದರೂ ರಿಕ್ವೈರ್ಮೆಂಟ್ಸ್ ಏನಾಯಿತು ಅಂದರೆ ಅಲ್ಲಿಗೂ ಪೋಸ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಇದು ಎನಿವೇರ್ ಇನ್ ಪ್ಯಾನ್ ಇಂಡಿಯಾ, ಇಂಡಿಯಾದಲ್ಲಿ ಎಲ್ಲ ಸ್ಟೇಟಲ್ಲೂ ಇದೆ. ಸೊ ಹಾಗಾಗಿ ಎಲ್ಲಿ ಬೇಕಾದರೂ ಹಾಕ್ಬೋದು. ಓಕೆ, ಇನಿಷಿಯಲಿ ಕೊಟ್ಟಿರೋ ಪ್ಲೇಸ್ ತಕ್ಕಂತೆಲ್ಲೇ ಹಾಕೋದು. ಓಕೆ, ನೋಡಿ, ರೆಮ್ಯುನರೇಷನ್ 60,000 ಪರ್ ಮಂತ್ ಕೊಟ್ಟಿದ್ದಾರೆ. ಓಕೆ, ಇದರಲ್ಲಿ ರೆಸಿಡೆನ್ಷಿಯಲ್, ಫೋನ್, ಕನ್ವೆನ್ಸ್, ಟ್ರಾನ್ಸ್ಪೋರ್ಟ್ ಎಲ್ಲನೂ ಇನ್ಕ್ಲೂಡ್ ಮಾಡ್ತಾರೆ. ನಿಮ್ಮ ಬೇರೆ ಕಡೆ ಕಳಿಸಿದ not of location allowance ಅದು ಕೂಡ ಕೊಡ್ತಾರೆ. Attendance, working hours, no extra remuneration shall be allowed Saturday Sunday. Okay, leave ಬಂದು 12 ಡೇಸ್ ಕೊಡ್ತಾರೆ. ಓಕೆ, ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊಳ್ತಾ ಇರೋದು. ಪ್ರೊಬೇಷನ್ ಪೀರಿಯಡು 3 ಮಂತ್ಸ್ ನಿಮಗೆ ಪ್ರೊಬೇಷನ್ ಪೀರಿಯಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದಾದ ನಂತರ ನಿಮಗೆ ಕಾಂಟ್ರಾಕ್ಟ್ ಪೀರಿಯಡನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅದಾದ ನಂತರ ಅಪಾಯಿಂಟ್ ಈ ಥರ, ಅಂದರೆ ಪರ್ಮನೆಂಟ್ ಅಪಾಯಿಂಟ್ಮೆಂಟ್ ಅಲ್ಲ ಅದು. ಓಕೆ, ಕಾಂಟ್ರಾಕ್ಟಲ್ಲಿ. ಓಕೆ, ಶಾರ್ಟ್ ಲಿಸ್ಟ್ ಇದು ಯಾವ ರೀತಿ ಇರುತ್ತೆ ಅಂತಂದರೆ, ಫಸ್ಟು ನಿಮ್ಮ ಎಲ್ಲ ಒಂದು ಕ್ವಾಲಿಫಿಕೇಷನ್ನು, ಆ ಒಂದು ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್, ಆ ಒಂದು ಜಾಬಿಗೆ ಸೂಟಬಲ್ ಅನಿಸಿದ್ರೆ ಚೆಕ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅದಾದ ನಂತರ ಅವ್ರು ನಿಮಗೆ GD ಮತ್ತು ಪರ್ಸ್ನಲ್ ಇಂಟರ್ವ್ಯೂ ಥರ ತೊಗೊಂಡು ನಿಮ್ಮ ಹೈಯರ್ ಮಾಡ್ಕೋತಾರೆ. ಓಕೆ, ಈ ಒಂದು ಹುದ್ದೆಗಳಿಗೆ ನೋಡಿ, 18-11-2024 ಅರ್ಜಿ ಸಲ್ಲಿಸಲು ಕೊನೆಯ ದಿನ. ಓಕೆ, ಎಸ್, 18-11-2024 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ. ಓಕೆ, ಆನ್ಲೈನ್ ಮುಖಾಂತರ ನೀವು ಈ ಒಂದು ಹುದ್ದೆಗಳು ಅರ್ಜಿಯನ್ನು ಸಲ್ಲಿಸಬೇಕು. ಎಲ್ಲೋಗಿ ನೋಡಿ, ITI limited ವೆಬ್ಸೈಟ್ಗೆ ಹೋಗಿ ಕರಿಯರ್ ಪೇಜ್ ಅಂತ ಇರುತ್ತೆ, ನೋಟಿಫಿಕೇಷನ್ ಅಂತ ಅಪ್ಲಿಕೇಶನ್ ಫಾರ್ಮ್ ಇರ್ತಾರೆ, ನೀವು ಎಲ್ಲನೂ ಫಿಲಪ್ ಮಾಡಬೇಕಾಗುತ್ತೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಚೆನ್ನಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.